Welcome to my YouTube channel ಜ್ವಾಲಾಮುಖಿ ಸ್ವಾಗತ ಸುಸ್ವಾಗತ. ಕನ್ನಡ ಜನತೆಗೂ ನಮ್ಮ ದೇಶದ ಜನತೆಗೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ನೋಡಿ ಸ್ನೇಹಿತರೆ, ಈಗ ಒಂದು ವಿಡಿಯೋನ ಹಾಕ್ತಾ ಇದ್ದೀನಿ, ದಯವಿಟ್ಟು ನೋಡಿ.
ಇಲ್ಲಿ
ಹಾಂ, ಇದು ಹಾಂ ಹ್ಞೂ ಸಾಕು, ತೋರಿಸಿ.
ಬೇಕಾದ್ರು ಕಾನು. ಈಗ ನಮಗೆ ನಾಳೆ ತೊಂದರೆ ಆಗ್ಬಾರ್ದು ಸರ್, ನೀವು ಏನು ಬೇಕಾದ್ರೆ ಹೇಳಿ.
ಇಲ್ಲ ಇಲ್ಲ ಇಲ್ಲ, ನಾವು ಯಾರಿಗೂ ಏನು ತೊಂದರೆ ಬರಲ್ಲ.
ಹಾಂ, ಆಯ್ತಲ್ಲ.
ಹಾಂ, ಕಟ್ಟು. ಹಾಂ, ಆಮೇಲೆ
ಹಾಗೆ ಆಮೇಲೆ
ಹಾಂ ಹಾಂ
ಎಪ್ಪತ್ತಾರನೇ ಇಸ್ವಿಯಲ್ಲಿ, ಎಪ್ಪತ್ತಾರು ಎಪ್ಪತ್ತಾರ
ಸಾವಿರದ ಒಂಬೈನೂರ ಎಪ್ಪತ್ತಾರು. ಹಾಂ
ಹ್ಞೂ ಹ್ಞೂ ಎಪ್ಪತ್ತಾರು.
ಹಾಂ ಎಪ್ಪತ್ತಾರನೇ ಇಸ್ವಿಯಲ್ಲಿ ಅವರೀಗ ಇಲ್ಲ, ಅವರು ಸತ್ತು.
ಹಾಂ, ಅವ್ರ ಹೆಸರು?
ನಾರಾಯಣ ಕಾಮತ್ ಅಂತ ಇಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ತಿದ್ದರು ಅವರು.
ನಾರಾಯಣ ಕಾಮತ್.
dharmasthala ಮ್ಯಾನೇಜ್ಮೆಂಟ್ ಅವರೇ ಮಾಡ್ತಾಯಿದ್ರಾ?
dharmasthala ಅವರೇ ಮಾಡ್ತಿದ್ದಿದ್ದು.
ಹಾಂ
ಆಮೇಲೆ ಅವರಿಗಿಬ್ಬರು ಮಕ್ಕಳಿದ್ದಾರೆ ಈಗ.
ಹಾಂ
ಉಂತುಲೆನ ಏನೊಂಚೂರು ಪಂಡನ
ಅಲ್ಲಿ
ಹಾಂ, ಅದ ಮಂಜು ಕೇನ್ಪೆ.
ಒಂಜಿ ಒಂಜಿ ನಿಮಿಷ ಉಂತುಲೆ.
ಹಾಂ, ಪನ್ಪೆ ಈರ್ನಗೆ ಮಂಜು ಫಸ್ಟ್ ಏನು ಕೇನ್ಪೆ.
ಉಂಟು ಏನು ಬುಕ್
ಹಾಂ
ಅವರಿಗೆ ಇಲ್ಲ.
ಹಾಂ, ನಾರಾಯಣ ಕಾಮತ್ ಇಲ್ಲ.
ಅಂದರೆ ಇದು ಘಟನೆ ಆಗುವ ಸಂದರ್ಭದಲ್ಲಿ ಅವರು ಇಲ್ಲೇ ಮ್ಯಾನೇಜ್ಮೆಂಟ್ ಮಾಡ್ತಿದ್ದರು, ಇವರ ಕೈಗಳಿಗೆ ಕೆಲಸ ಮಾಡ್ತಿದ್ದರು.
ಹ್ಞೂ ಹಾಂ ಹಾಂ
ಆ ಸಂದರ್ಭದಲ್ಲಿ ಆಗಿರೋದು ನಮಗೆ.
ಹಾಂ ಹ್ಞೂ
ಆಮೇಲೆ ಅವರನ್ನು ಕೆಲಸದಿಂದ ಬಿಟ್ಟರು ಇಲ್ಲಿಂದ.
ಹಾಂ, ಅಲ್ಲ, ಆ ಸಂದರ್ಭ ಏನಾಗಿರೋದು?
ಅದು ಘಟನೆ ಅಂದರೆ ಒಂದು ಹುಡುಗಿ ವಿಷಯದಲ್ಲಿ ಆಗಿರೋದು.
ಹಾಂ,
ಹೇಳುವಾಗೆಲ್ಲ ಸತ್ಯ ಹೇಳಬೇಕು, ಇದ್ದದ್ದು ಇದ್ದಾಗ ಹೇಳಬೇಕು.
ಹೌದು, ಸತ್ಯ ಹೇಳಬೇಕು. ಹೌದು ಹೌದು ಹೌದು
ಪ್ರತ್ಯಕ್ಷ ಸಾಕ್ಷಿ ಯಾರಿಲ್ಲ, ಅದಕ್ಕೆ ನಾನು ಮತ್ತು ದೇವರು ಮಾತ್ರ.
ಹೌದು
ಇಲ್ಲಿ ಇದಕ್ಕೆ ಯಾರು ಹೊಣೆಗಾರ ಅಲ್ಲ, ಅದು ಹೇಳೋದು ನಾವು.
ಹೌದು. ಹ್ಞೂ
ಅಂದರೆ ಆ ಹೆಂಗಸಿಗೂ ನಾರಾಯಣ ಕಾಮತ್ತರಿಗೂ
ಹಾಂ
ಸಂಪರ್ಕ ಇತ್ತು.
ಹಾಂ
ಅದು ನೋಡಿ, ಈ ಮನೆಯವರು ಇದೇ ಮನೆಯವರು ಭಂಡಾರ್ತಿ ಅಂತ ಹೇಳಿ
ಸರಿ ಬಲ್ಲ ಅಂಚೆನೆ.
ಹಾಂ ಹಾಂ, ಅದು ಬಿಡಲಿ, ಅವ್ರು ಬಿಡಲಿ.
ಕಮಲ ಭಂಡಾರ್ತಿ, ಹ್ಞೂ ಅವರು ಇವರ ಕೈಗಳಿದ್ದರು.
ಹಾಂ,
ಈ ನಾರಾಯಣ ಕಾಮತ್ ಅಂತ ಇದ್ದಾರಲ್ಲ, ಅವರಿಗೆ ಎರಡನೇ ಹೆಂಡತಿಯಾಗಿದ್ದರು.
ಹೌದು. ಹಾಂ
ಅದು ಓಪನ್ ಆಗಿ ಹೇಳ್ತೀನಿ, ಅವರು ಸತ್ತೋಗಿದ್ದಾರೆ, ಈಗ ನಾನು ಮಾತ್ರ ಜೀವಂತದಾಗಿರೋದು, ಆಯ್ತಲ್ಲ.
ಹಾಂ ಹ್ಞೂ
ಅವರು ಹೇಳಿದರು ನೋಡಿ, ಆ ಹುಡುಗಿ ಆಚೆ ಆ ಬೈಲಿದಲ್ಲ, ಆಚೆ ಮನೇಲಿ ಇದ್ದಿದ್ದು ಅವಾಗ ನೋಡಿದ್ರೆ ಕಾಣುತ್ತೆ ನಿಮಗೆ.
ಹಾಂ ಹಾಂ
ಇಲ್ಲಿಂದ ಇಲ್ಲಿಂದಲೇ ಹೋಗ್ಬೇಕು, ನಮ್ಮ ಅಂಗಳದಲ್ಲಿ ಹೋಗ್ಬೇಕು.
ಹಾಂ, ಓಕೆ. ಹಾಂ
ವೈಶಾಲಿ ಬಿಲ್ಡಿಂಗ್ ಆಗ್ತಿರುವಾಗ ಎರಡು ಗಂಟೆ ರಾತ್ರಿಗೆ ಕೆಲಸ ಬಿಟ್ಟರು ಅಲ್ಲಿ.
ಹ್ಞೂ
ಆವಾಗ ಆ ಹುಡುಗಿ ಒಬ್ಬಳೇ ಹೋಗ್ಬೋದಲ್ಲ ಮನೆಗೆ.
ಹೌದು.
ಅದಕ್ಕೆ ಶಿವರಾಮ ರೈಟರು ಮತ್ತು ಕಾಮತ್ತರು, ಶಿವರಾಮ ಕನ್ನಡ ರೈಟರು ಆವಾಗ, ಅವರು ಬೆಳಲ್ನಲ್ಲಿರೋದು.
ಶಿವರಾಮ, ಹಾಂ, ರೈಟ್ರು. ಹಾಂ
ಅವ್ರು ಹೇಳಿದರು, ಇವನನ್ನು ಕುഞ്ഞಪ್ಪ ನೀನು ಇವಳನ್ನು ಮನೆಗೆ ಕರ್ಕೊಂಡು ಬಿಟ್ಟು ಬಾ ಅಂತ.
ಹ್ಞೂ
ವಿಷಯ ಆದದ್ದು ಅಷ್ಟು.
ಹಾಂ, ನಿಮ್ಮ ಹತ್ರ ಹೇಳಿ, ನಿಮ್ಮ ಹತ್ರ ಹೇಳಿರೋದು ಬಿಟ್ಟು ಬನ್ನಿ ಅಂತ.
ಅದನ್ನು ಬಿಟ್ಟು ಬನ್ನಿ ಅಂತ ಅವರೇ ಇಬ್ಬರೇ, ಶಿವರಾಮ್ ಮತ್ತು ನಾರಾಯಣ ಕಾಮತ್ತರು ಹೇಳಿದರು.
ಹಾಂ, ನಿಮಗೆ ಹೇಳಿರೋದು. ಹ್ಞೂ
ಅದೇ ಪ್ರಕಾರ ನಾನು ಇದು ಇಲ್ಲಿಂದಲೇ ನನ್ನ ಮನೆ ಅಂಗಳದಲ್ಲಿ ಇವಳು ಸಹ ನನ್ನ ಹೆಂಡತಿ ಕೆಲಸದ ಇತ್ತಾಗ ಮಾರನೇ ದಿನ ಬೆಳಿಗ್ಗೆ ಆಗುವಾಗ ಈ ಹೆಂಗಸು ಉಂಟಲ್ಲ, ನಾವು ಹೋಗುವುದನ್ನು ನೋಡಿದ್ದೀವಿ.
ಹ್ಞೂ ಹಾಂ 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 ಹ್ಞೂ
ನೋಡಿ ಮಾರನೇ ದಿನ ನಿನ್ನೆ ರಾತ್ರಿ ಕುഞ്ഞಪ್ಪ ಮತ್ತು ಆ ಹುಡುಗಿ ಹೆಸರು ವೇದಾಂತ, ಅವಳು ಸತ್ತೋಗಿದ್ದಾಳೆ ಕೂಡ.
ಹ್ಞೂ ಯಾವ ಜಾತಿ?
ಅವರು ಅವರು
ಕನ್ನಡ ಕನ್ನಡದವರು
ಕನ್ನಡ ಗೌಡ್ರು.
ಹಾಂ ಹಾಂ
ಇದ್ದರು. ಅಷ್ಟಾಗುವಾಗ ಏನಾಯ್ತು ಅಂತಂದರೆ, ಬೆಳಿಗ್ಗೆ ಹೋಗಿ ಎಲ್ಲರಿಗಿಂತ ಮೊದಲು ಹೋಗಿ ಈ ಹೆಂಗಸು ಕಮಲಾ ಭಂಡಾರಿ ಅನ್ನೋ ಹೆಂಗಸು ನಾರಾಯಣ ಕಾಮತ್ರಿಗೆ ಮ್ಯಾನೇಜ್ಮೆಂಟ್ ಅವ್ರ ಹತ್ರ ಹೇಳಿತ್ತು, ನಿನ್ನೆ ರಾತ್ರಿ ವೇದ ಮತ್ತು ಕುಂಜಪ್ಪ ಒಟ್ಟಿಗೆ ಹೋಗ್ತಿದ್ರು ಅಂತ.
ಹಾಂ ಹ್ಞೂ
ವಿಷಯ ಆದದ್ದಷ್ಟೇ, ಇದು ಸತ್ಯ ಹೇಳುವಿದ್ರೆ.
ಹಾಂ
ಬೆಳಿಗ್ಗೆ ಹೋಗುವಾಗ ನನಗೆ ಕೆಲಸ ಕೊಡಲಿಲ್ಲ,
ಹಾಂ
ಕೆಲಸ ಕೊಡಲಿಲ್ಲ, ಇವಳನ್ನು ಕೆಲಸಕ್ಕೆ ಬರಲಿಕ್ಕೆ ಬಿಡಲಿಲ್ಲ.
ಹ್ಞೂ
ಯಾರು? ನಾರಾಯಣ ಕಾಮತ್ರು.
ಹ್ಞೂ
ಆವಾಗ ಇಲ್ಲಿ ಪ್ರತಿಯೊಂದು ಅವರು ಹೇಳಿದಾಗೆ ನಡೆದಿತ್ತು.
ಹ್ಞೂ
ಹೆಚ್ಚಾಗಿ ಹೇಳುವುದಿದ್ದರೆ ವೀರೇಂದ್ರ ಹೆಗ್ಗಡೆಯವರು ಸಮೇತ ನಾರಾಯಣ ಕಾಮತ್ ಹೇಳಿದಾಗೆ ಕೇಳ್ತಿದ್ರು ಅವಾಗ, ಅವರ ಕೈ ಕೆಳಗೆ ಕೆಲಸ ಮಾಡೋದಲ್ವಾ.
ಹ್ಞೂ ಹೌದು.
ಆಗ ಆಯಿತು ನೋಡಿ, ಒಂದು ವಾರ ನನಗೆ ಕೆಲಸ ಕೊಡಲಿಲ್ಲ. ನಾನು ಅಲ್ಲಿ ಇಲ್ಲಿ ಹೋಗ್ತಾ ಬರ್ತಾ ಇದ್ದೆ. ಇವರು ಏನು ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಅದು ನಾನು ತಪ್ಪು ಮಾಡಿದ್ದು ಇದ್ರಲ್ಲೋ ನನಗೆ ಸಂಶಯ ಬರೋದು, ಓಡಿ ಹೋಗಿ ನಾನು ಎಲ್ಲಿಯಾದರೂ ಬದುಕುತ್ತಿದ್ದೆ.
ಹೌದು.
ಆಯ್ತಲ್ಲ. ಅಷ್ಟು ಸಂದರ್ಭದಲ್ಲಿ ಮಲೆ ಬಿಟ್ಟಂತೆ ಗೊಮ್ಮಟೇಶ್ವರನಿಗೆ ಚಪ್ಪಡಿಗಲ್ಲು ತರುವ ಸಂದ ಲಾರಿಯಲ್ಲಿ ನಾನೇ ಹೋಗಬೇಕು.
ಹ್ಞೂ
ಇವರು ಇದೇ ವೀರೇಂದ್ರ ಹೆಗ್ಗಡೆಯವರು ಅವನೇ ಅವನಿಲ್ಲದೆ ನೀವು ಲಾರಿ ತಗೊಂಡು ಹೋಗಬಾರ್ದು ಅಂತ ಹೇಳ್ತಿದ್ರು.
ಯಾರಿಲ್ಲದಾರೆ?
ನಾನಿಲ್ಲದಿದ್ದರೆ ಅಂದರೆ ನಾನು ಕೆಲಸದಲ್ಲಿ ಅಷ್ಟು ಚುರುಕಾಗಿದ್ದೆ, ಅದು ಗೊತ್ತಿದ್ದವರು ಹೇಳಿದರೆ ಸಾಕು, ನಾನು ಹೇಳೋದಲ್ಲ.
ಹಾಂ ಹಾಂ ಹಾಂ
ಅಲ್ಲಿ ಹೋಗಿ ಕೆಲಸ ಇದು ಚಪ್ಪಡಿಗಲ್ಲು ಲೋಡ್ ಮಾಡಿ ಬರುವಾಗ ರಾತ್ರಿ ಆಯಿತು. ಶಿವರಪ್ಪ ಮೈಲಿ ಅಂತೇಳಿ ಡ್ರೈವರ್ ಡ್ರೈವರ್ ಇದ್ರು ಇಲ್ಲಿ, ಇಲ್ಲ ಮೇನ್ ಡ್ರೈವರ್ ಅವರು ಶಿವರಪ್ಪ ಮೈಲಿ ಅಂತ ಇಲ್ಲಿ ಕೆಳಗೆ ಅವರು ಸತ್ತೋಗಿದ್ದಾರೆ.
ಹಾಂ ಶಿವರಪ್ಪ ಹಾಂ ಹಾಂ ಹ್ಞೂ
ಭಾನುವಾರ ದಿನ ಪೇಮೆಂಟ್ ಆವತ್ತು ನೋಡಿ, ಇಲ್ಲಿ ಬಿಲ್ಡಿಂಗ್ ಇತ್ತು ಮೇಲೆ, ಆ ರೋಡ್ ಸೈಡ್ ಸ್ವಲ್ಪ ಜಾಗ ಇದೆ ನೋಡಿ, ಅಲ್ಲಿ ಬಿಲ್ಡಿಂಗ್ ಇತ್ತು ಅವಾಗ.
ಹ್ಞೂ ಹಾಂ ಹೌದು. ಹ್ಞೂ
ಇವರದ್ದು ಲೇಬರ್ಸ್ ಎಲ್ಲ ಇದು ಮಾಡುವಂಥದ್ದು, ಅಡುಗೆ ಮಾಡೋದು ಮತ್ತು ಸಂಬಳ ಕೊಡೋದು ಎಲ್ಲ ಅಲ್ಲಿ ಆಗ್ತಿದ್ದಿದ್ದು.
ಹ್ಞೂ ಹ್ಞೂ
ಎಲ್ರಿಗೂ ಸಂಬಳ ಕೊಟ್ಟರು, ನನಗೆ ಸಂಬಳ ಕೊಡಲಿಲ್ಲ, ಸ್ವಲ್ಪ ತಡುವ ಅಂತ ಹೇಳಿದ್ರು ನನಗೆ ಇಲ್ಲಿ.
ಹ್ಞೂ ಹ್ಞೂ ಯಾರು?
ಹಾಂ, ನಾರಾಯಣ ಹೆಗ್ಡೆ ನನ್ನ ಕಾಮತ್ತು.
ಈ ನಾರಾಯಣ ಕಾಮತ್ತು. ಹ್ಞೂ ಕಾಮತ್ತು.
ಅಲ್ಲಿ ಬಂದು ಸುಮಾರು ಇದೆಲ್ಲ ರೀಪರ್ಸ್ ಎಲ್ಲ ಇತ್ತು ಅಲ್ಲಿ, ಮರದ ತುಂಡು ಕಬ್ಬಿಣ ತುಂಡೆಲ್ಲ ಆ ರೂಮೊಳಗೆ.
ಹಾಂ ಹಾಂ ಹಾಂ
ಇವರು ನನಗೆ ಗೊತ್ತಿಲ್ಲದೇನೆ ಇದು ಏನು ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ ಅದು.
ಹಾಂ
ಈ ರೀಪರ್ಸ್ ಎಲ್ಲ ಪಕ್ಕಾಸು ಕಬ್ಬಿಣದ ರಾಡುಗಳನ್ನೆಲ್ಲ ತಗೊಂಡೋಗಿ ಬೇರೆ ವೈಶಾಲಿ ಹತ್ರ ಇಟ್ಟರು.
ಹಾಂ
ಕಾರಣ ನಮಗೆ ಗೊತ್ತಾಗಲಿಲ್ಲ.
ಹ್ಞೂ
ನಾನು ಸಮೇತ ಹುಡುಗಿ ಹೋಗಿದ್ದೆ.
ಹ್ಞೂ
ಇದು ರಾತ್ರಿ.
ಹಾಂ
ಅಲ್ಲಿಂದ ಬರುವಾಗ ಸಾಧಾರಣ ಒಂದು ಆ ಸಂದರ್ಭದಲ್ಲಿ ಹತ್ತು ಹನ್ನೊಂದು ಗಂಟೆಯಲ್ಲಿ ಹೋಗುದು ಸಂಬಳ ಕೊಡುವಾಗ.
ಹಾಂ
ಯಾರು ಇವರಿಲ್ಲ, ಲೇಬರ್ಸು ಯಾರಿಲ್ಲ, ಈಚೆ ಮನೆಯಲ್ಲಿ ಇರುವುದವರು.
ಹಾಂ
ಅಲ್ಲಿ ಅಲ್ಲಿ ಬಂದು ಕೇಳುವಾಗ ನೀವು ಸಂಬಳ ಕೊಟ್ಟರೆ ಒಳಗೆ ಬಾ ಅಂತ ಹೇಳಿದ್ರು. ಈ ನಾರಾಯಣ ಕಾಮತ್ರು, ನಾರಾಯಣ ಕಾಮತ್ರು, ಶಿವರಾಮ ರೈಟ್ರು, ಗೋಪಾಲ್ ರೈಟ್ರು, ಮತ್ತು ಕಾಶಿಭಟ್ಟು ಕೃಷ್ಣ, ಪುತ್ತೂರು ಕೃಷ್ಣ ಮಣಿಯಾಣಿ, ದೇರಪ್ಪ, ಮೈಸೂರು ಗೌಡ, ಇವರೆಲ್ಲ ನಾನು ಒಟ್ಟಿಗೆ ಕೆಲಸ ಮಾಡ್ತಿದ್ದವರು.
ಹಾಂ ಹಾಂ ಹ್ಞೂ ಹಾಂ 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 ಹ್ಞೂ
ಇವರೆಲ್ಲ ಒಳಗಿದ್ದಾರೆ ಆ ಸಂದರ್ಭ ನಾನು ನೋಡಲಿಲ್ಲ, ಆಮೇಲೆ ಗೊತ್ತಾಯ್ತು ನನಗೆ.
ಹ್ಞೂ
ಅಷ್ಟಾಯ್ತಲ್ಲ. ಸಂಬಳಕ್ಕೆ ಕರೆದ್ರು ಅಲ್ಲಿಂದಲೇ ಶುರು ಮಾಡಿದ್ರು ನನಗೆ.
ಹ್ಞೂ
ಎಂಟು ಜನ, ಕಾಮತ್ತರು ಸೇರಿ ಒಂಬತ್ತು ಜನ. ಸಿಕ್ಕಾಪಟ್ಟೆ ಹೊಡೆದ್ರು. ನನ್ನ ತಲೆಗೆ, ಬೆನ್ನಿಗೆ, ಕೈಗೆ ಎಲ್ಲ ಗಾಯ ಆಯಿತು.
ಹಾಂ
ಆದರೂ ನಾನು ಸ್ವಲ್ಪ ಚುರುಕಿದ್ದೆ. ಆದರೂ ನನಗೆ ಏನು ಮಾಡಲಿಕ್ಕೆ ಆಗಲಿಲ್ಲ.
ಹಾಂ
ಇವರು ಎಂಟು ಜನ ಒಂಬತ್ತು ಜನ ಇದ್ದಾರೆ ಅವರು, ಏನು ಮಾಡಲಿಕ್ಕೆ ಆಗಲಿಲ್ಲ.
ಹೌದು, ಎಂಟು ಜನ ಮಾಡಿ ಏನು ಮಾಡಲಿಕ್ಕೆ ಆಗಲ್ಲ.
ಅಷ್ಟೊತ್ತಿಗೆ ಮೈಸೂರು ಕೂಡ ಅಂತ ಒಬ್ಬ ಇದ್ದ, ಮೈಸೂರಿನವನು, ಹೆಸರು ಕೊಟ್ಟಿದ್ದಾಗೆ.
ಹ್ಞೂ ಹ್ಞೂ
ನಾವು ಲೋಡ್ ಮಾಡೋ ಈ ಕಂಬಿ ಉಂಟಲ್ಲ ಸಬ್ಬಳು, ಕಾಲಿಗೆ ಹೊಡೆದ.
ಹೌದು, ಹಾಂ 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 ಈ ಕಾಲು ಹಾಂ ಕಟ್ಟಾಗಿರೋದು.
ನನಗೆ ಗೊತ್ತಾಗಲಿಲ್ಲ ಹಿಂದಿನಿಂದ, ಕಾಲು ಕಟ್ಟಾಯ್ತು ಇಲ್ಲಿ. ಇದು ನಾರಾಯಣ ಕಾಮತ್ರು ಹೇಳಿ ಇದೇ ಕಾಲು ಕಟ್ಟಾಯಿತು.
ಹಾಂ ಹಾಂ
ಆವಾಗ ಪುನಃ ಎದ್ದು ನಿಂತೆ ನಾನು. ಎದ್ದು ನಿಂತಾಗ ಇಲ್ಲಿ ಹೊಡೆದರು, ಎರಡು ಕಟ್ಟಾಯಿತು ಕಾಲು.
ಹಾಂ ಹಾಂ
ಇದು ಸತ್ಯ ಸಂಗತಿ ಹೇಳುವುದು ನಾನು.
ಹಾಂ ಆ ಕಾಲು.
ಎರಡು ಕಟ್ಟಾಯಿತು ಇಲ್ಲಿ.
ಹಾಂ ಇದು ಹಾಂ ಹ್ಞೂ ಸಾಕು, ತೋರಿಸಿ.
ಬೇಕಾದು ಕಾಲು. ಈಗ ನಮಗೆ ನಾಳೆ ತೊಂದರೆ ಆಗ್ಬಾರ್ದು ಸರ್, ನೀವು ಏನು ಬೇಕಾದ್ರೆ ಹೇಳಿ.
ಇಲ್ಲ ಇಲ್ಲ ಇಲ್ಲ, ನಾವು ಯಾರಿಗೂ ಏನು ತೊಂದರೆ ಬರಲ್ಲ.
ಹಾಂ ಆಯ್ತಲ್ಲ.
ಹಾಂ ಎಲ್ಲ ಕಟ್ಟು. ಹಾಂ ಆಮೇಲೆ
ಹಾಗೆ ಆಮೇಲೆ ಯಾರಿಲ್ಲ ಅಲ್ಲಿ.
ಹಾಂ
ನನ್ನನ್ನು ನಾನು ಬಿದ್ದು ಬಿಟ್ಟೆ ಅಲ್ಲಿ.
ಹಾಂ
ಎಲ್ಲ ರೂಮಿನೊಳಗೆ ಎಲ್ಲ ರಕ್ತದ ಮಡುವಿನಲ್ಲಿ ಬಿದ್ದಿದ್ದೆ ನಾನು ಅವಾಗ.
ಹ್ಞೂ
ಸ್ಮೃತಿ ಏನು ತಪ್ಪಲಿಲ್ಲ ನನಗೆ.
ಹ್ಞೂ
ಬಿದ್ದೆ ಅಲ್ಲಿ. ಬೀಳುವ ವಿಚಾರ ಯಾರಿಲ್ಲ.
ಹಾಂ
ಅಷ್ಟೊತ್ತಿಗೆ ಚೋಮ ಅಂತೇಳಿ ಒಬ್ಬ ಇಲ್ಲಿ ನಮ್ಮ ಹರಿಜನ, ನಮ್ಮ ಜಾತಿನಲ್ಲ, ಓ ಇಲ್ಲಿ ಈಗ
ಹ್ಞೂ
ಅಶೋಕನಗರ.
ಅಶೋಕನಗರ ಉಂಟಲ್ಲ,
ಹಾಂ
ಅವನು ಸತ್ತ, ಅವನು ಇಲ್ಲ.
ಅವನು ಅವನಿದ್ದ.
ಹಾಂ
ಚೋಮ ಇಲ್ಲಿ ಬಾ, ನೀನು ಇವನನ್ನು ಸ್ವಲ್ಪ ನೋಡು, ನೋಡಿಕೋ ಅಂತ ಹೇಳಿದರು.
ಹ್ಞೂ
ಅಷ್ಟೊತ್ತಿಗೆ ನೋಡುವುದೇನು, ಆಗ ನನಗೆ ಮಾತಾಡಲಿಕ್ಕೆ ಬರಲಿಲ್ಲ. ಎಲ್ಲ ಪ್ರಜ್ಞೆ ತಪ್ಪ ಥರ ಒಂದು ತಲೆ ತಿರುಗಿ ಹೋಯ್ತು ನನಗೆ ಅಷ್ಟೊತ್ತಿಗೆ. ಇವರು ಯಾರೂ ಇಲ್ಲ ಇಲ್ಲಿ, ಎಲ್ಲ ಹೋದರು. ಒಂದು ಮುಕ್ಕಾಲು ಗಂಟೆ ಟೈಮಿಗೆ ನಾರಾಯಣ ಕಾಮತ್ರು ಕಾರು ತಗೊಂಡು ಬಂದರು. ಗೋವಿಂದ ಅಂತೇಳಿ ಒಬ್ಬ ಡ್ರೈವರ್ ಇದ್ದಲ್ಲಿ ಕೊಂಕಣಿ, ರಾತ್ರಿ ಆ ಕಾರ್ ತಗೊಂಡು ಬಂದು ಉಜಿರೆ ಕರ್ಕೊಂಡು ಹೋದ್ರು ನಮಗೆ.
ರಾತ್ರಿ ಹಾಂ ಹ್ಞೂ
ಇಲ್ಲಿ ಪ್ರಕಾಶ್ ಚಂದ್ರ ಅಂತೇಳಿ ಡಾಕ್ಟರ್ ಇದ್ದ, ಈವಾಗಲಿದ್ದಾರೆ ಅವರು, ದಪ್ಪ ಜನ.
ಹಾಂ ಹಾಂ
ಅಲ್ಲಿ ಕರ್ಕೊಂಡು ಹೋದರು. ಗೋಪಾಲ್ ರೈಟ್ರು, ಶಿವರಾಮ ರೈಟ್ರು, ನಾರಾಯಣ ಕಾಮತ್ರು ಇವರೆಲ್ಲ ಇದ್ದು ಇವರಿಬ್ಬರು ಮಾತಾಡುವ ನನಗೆ ಕೇಳಿಸಿತ್ತು.
ಹ್ಞೂ
ಅವನು ಉದ್ಧಾರ ಆಗಬಾರ್ದು, ಅವನ ಕಾಲು ಸರಿಯಾಗಬಾರ್ದು, ಆ ಥರ ಇಂಜೆಕ್ಷನ್ ಕೊಡಿ ಅಂತ ಹೇಳಿದರು. ನನಗೆ ಕೇಳ್ತದೆ ಅದು ಮಾತಾಡೋದು, ಇವರು ಹೇಳುದು ನನಗೆ ಕೇಳ್ತಾರೆ.
ಹಾಂ ಡಾಕ್ಟ್ರಿಗೆ ಹೇಳ್ಬೋದು. ಹಾಂ
ಇವಾಗ ಬೇಕಾದರೂ ಡಾಕ್ಟರ್ ಹತ್ರ ನಾನು ಹೋಗಿ ಓಪನ್ ಆಗಿ ಹೇಳ್ತೇನೆ. ಅಷ್ಟೊತ್ತಿಗೆ ಚೋಮ ಅಂತೇಳಿ ಒಬ್ಬ ಇಲ್ಲಿ ನಮ್ಮ ಹರಿಜನ, ನಮ್ಮ ಜಾತಿನಲ್ಲ, ಓ ಇಲ್ಲಿ ಈಗ
ಹ್ಞೂ
ಅಶೋಕನಗರ.
ಅಶೋಕನಗರ ಉಂಟಲ್ಲ,
ಹಾಂ
ಅವನು ಸತ್ತ, ಅವನು ಇಲ್ಲ.
ಅವನು ಅವನಿದ್ದ.
ಹಾಂ
ಚೋಮ ಇಲ್ಲಿ ಬಾ, ನೀನು ಇವನನ್ನು ಸ್ವಲ್ಪ ನೋಡು, ನೋಡಿಕೋ ಅಂತ ಹೇಳಿದರು.
ಹ್ಞೂ
ಅಷ್ಟೊತ್ತಿಗೆ ನೋಡುವುದೇನು, ಆಗ ನನಗೆ ಮಾತಾಡಲಿಕ್ಕೆ ಬರಲಿಲ್ಲ. ಎಲ್ಲ ಪ್ರಜ್ಞೆ ತಪ್ಪ ಥರ ಒಂದು ತಲೆ ತಿರುಗಿ ಹೋಯ್ತು ನನಗೆ ಅಷ್ಟೊತ್ತಿಗೆ. ಇವರು ಯಾರೂ ಇಲ್ಲ ಇಲ್ಲಿ, ಎಲ್ಲ ಹೋದರು. ಒಂದು ಮುಕ್ಕಾಲು ಗಂಟೆ ಟೈಮಿಗೆ ನಾರಾಯಣ ಕಾಮತ್ರು ಕಾರು ತಗೊಂಡು ಬಂದರು. ಗೋವಿಂದ ಅಂತೇಳಿ ಒಬ್ಬ ಡ್ರೈವರ್ ಇದ್ದಲ್ಲಿ ಕೊಂಕಣಿ, ರಾತ್ರಿ ಆ ಕಾರ್ ತಗೊಂಡು ಬಂದು ಉಜಿರೆ ಕರ್ಕೊಂಡು ಹೋದ್ರು ನಮಗೆ.
ರಾತ್ರಿ ಹಾಂ ಹ್ಞೂ
ಇಲ್ಲಿ ಪ್ರಕಾಶ್ ಚಂದ್ರ ಅಂತೇಳಿ ಡಾಕ್ಟರ್ ಇವಾಗಲಿದ್ದಾರೆ ಅವರು, ದಪ್ಪ ಜನ.
ಹಾಂ ಹಾಂ
ಮಧ್ಯದಲ್ಲಿ ಯಾಕೆ ಬಂದಂತ ತಿಳ್ಕೊಂಡಿದ್ದೀರಾ? ನೋಡಿ, ಜೀವಂತ ಸಾಕ್ಷಿ ಭಾಳ ಇದಾವೆ, ಬಂದೇ ಬರ್ತಾರೆ. ಅವ ಹೆಂಗೆ ಜೀವ ಬೈದೆ ಅದ್ರ ಸಮೇತ ಸತ್ಯಾಂಶ ಎಲ್ಲ ಪ್ರತಿಯೊಂದು ಹೇಳ್ತಿದ್ದಾನೆ. ದಯವಿಟ್ಟು ಕೇಳಿಸ್ಕೊಳ್ಳಿ, ವಿಡಿಯೋ ನೋಡಿ ಗೊತ್ತಾಗುತ್ತೆ.
ಅಲ್ಲಿ ಕರ್ಕೊಂಡು ಹೋದರು. ಗೋಪಾಲ್ ರೈಟ್ರು, ಶಿವರಾಮ ರೈಟ್ರು, ನಾರಾಯಣ ಕಾಮತ್ರು ಇವರೆಲ್ಲ ಇದ್ದು ಇವರಿಬ್ಬರು ಮಾತಾಡುವ ನನಗೆ ಕೇಳಿಸಿತ್ತು.
ಹ್ಞೂ
ಅವನು ಉದ್ಧಾರ ಆಗಬಾರ್ದು, ಅವನ ಕಾಲು ಸರಿಯಾಗಬಾರ್ದು, ಆ ಥರ ಇಂಜೆಕ್ಷನ್ ಕೊಡಿ ಅಂತ ಹೇಳಿದರು. ನನಗೆ ಕೇಳ್ತದೆ ಅದು ಮಾತಾಡೋದು, ಇವರು ಹೇಳುದು ನನಗೆ ಕೇಳ್ತಾರೆ.
ಹಾಂ ಡಾಕ್ಟ್ರಿಗೆ ಹೇಳ್ಬೋದು. ಹಾಂ
ಇವಾಗ ಬೇಕಾದರೂ ಡಾಕ್ಟರ್ ಹತ್ರ ನಾನು ಹೋಗಿ ಹೇಳ್ ಓಪನ್ ಆಗಿ ಹೇಳ್ತೇನೆ, ಅಲ್ಲಿ ಡಾಕ್ಟರ್ ಎದುರಿಗೆ ನಿಮ್ಮ ಎದುರಿಗೆ ಹೇಳ್ತೇನೆ, ಅದು ಧೈರ್ಯ ಇದೆ ನನಗೆ.
ಹಾಂ ಹ್ಞೂ ಹ್ಞೂ
ಆಯ್ತಲ್ಲ, ಇಡೀ ರಕ್ತದ ಮಡುವಿಗೆ ಪ್ಲಾಸ್ಟರ್ ಹಾಕಿದ್ರು, ಏನು ಕ್ಲೀನ್ ಮಾಡಲಿಲ್ಲ, ಈ ಕಾಲು ಪೂರ್ತಿ ಪ್ಲಾಸ್ಟರ್ ಹಾಕಿದ್ರು.
ಹಾಂ ಹಾಂ ಹಾಂ
ಇಲ್ಲಿ ಬಂದು ಮುಕ್ಕಾಲು ಗಂಟೆ ಕಳೆಯುವಾಗ ಸೆಳೆತ ಶುರುವಾಯಿತು.
ಹ್ಞೂ
ಇದು ಸೆಪ್ಟಿಕ್ ಆಗಲಿಕ್ಕೆ ಅಲ್ಲ ಕೊಟ್ಟಿದ್ದವರು, ನನಗೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಪರವಾಗಿ ಯಾರೂ ಇಲ್ಲ.
ಹಾಂ ಹ್ಞೂ
ಇವರೆಲ್ಲ ಬರುವಾಗ ಇವಳ ತಾಯಿ ಇವಳೆಲ್ಲ ಬರುವಾಗ
ಹ್ಞೂ
ಎಲ್ಲೆಲ್ಲಿ ಜೋಕ್ಲು ತನ್ನ ಎಂಕ್
ಓಡಿಸಿದ್ರು, ಅಲ್ಲಿಂದ ಬೆತ್ತ ಹಿಡಿದು
ಹಾಂ
ಫಾರನಲ್ಲ ಗೊತ್ತಿಜ್ಜಿ.
ಓಡಿಸಿದ್ರು ಇಲ್ಲಿಗೆ.
ಹಾಂ ಹಾಂ
ಓಡಿ ಇವರು ಬಂದರು ಸೀದಾ, ಏನು ಅವ್ರ ಹತ್ರ ಏನು ಮಾತಾಡಲಿಕ್ಕೆ ಸಾಧ್ಯ ಇಲ್ವಲ್ಲ.
ಹಾಂ
ಆಯ್ತು, ಅಷ್ಟಾಗುವಾಗ ಒಂದು ಮಾರನೇ ದಿನ ಬೆಳಿಗ್ಗೆ ಸಿಡಿತ ಅಂದರೆ ತಡಿಲಿಕ್ಕೆ ಆಗುದಿಲ್ಲ ನನಗೆ, ಏನು ಮಾಡಲಿಕ್ಕೆ ಆಗುದಿಲ್ಲ, ತೆಗಿಲಿಕ್ಕೆ ಆಗುದಿಲ್ಲ.
ಹ್ಞೂ ಹ್ಞೂ
ಈ ನೋಡಿ ಇಲ್ಲಿಂದ ರಕ್ತ ಬರಲಿಕ್ಕೆ ಶುರು ಆಯಿತು, ಪ್ಲಾಸ್ಟರ್ನಿಂದ ತಡೀಲಿಕ್ಕೆ ಆಗುದಿಲ್ಲ ನನಗೆ. ಆವಾಗ ಇದೇ ಗೋವಿಂದ ಅಂತ ಹೇಳೋ ಕಾರ್ ಡ್ರೈವರ್ ಬಂದು ನೋಡಿ ಕಾಮತ್ ಹೇಳಿದ, ಅವರನ್ನು ಕೂಡಲೇ ಮಂಗಳೂರಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದರು.
ಹ್ಞೂ
ಅವರೇ ಇದು ಮಾಡಿ ಮಂಗಳೂರಿಗೆ ಕದ್ರಿ,
ಹ್ಞೂ
ವಿಜಯ ಕ್ಲಿನಿಕ್
ಹಾಂ ಹಾಂ
ವಿಜಯಗೆ ಕದ್ರಿಗೆ ಅಲ್ಲಿ ತಗೊಂಡೋದ್ರು. ಅಲ್ಲಿ ತಗೊಂಡೋಗಿ ಏನೂ ಇಲ್ಲ ಅವಾಗ, ಏನು ಮಾಡ್ಲಿಕ್ಕೆ ಆಗಲಿಲ್ಲ, ನಮ್ಮ
ಹ್ಞೂ
ಎಸಲೋರ್ ಹಿಡ್ದು
ಕಡೆಯಿಂದ ಯಾರೂ ಇಲ್ಲ.
ಹಾಂ
ಕಲ್ಲೊಡನಾಗ ಕಲ್ಲು ಬೂರ್ದು ನಂದ ಬರೆದು ಕೊರಿಯರು
ಅಲ್ಲಿ ಅಲ್ಲಿ ನೋಡಿ
ಹಾಂ
ಎನ್ನಡ ಪಾತೆರ್ರ ಉಜ್ಜೇರ.
ಈ ಗೋಪಾಲ್ ರೈಟರು ಮತ್ತು ಶಿವರಾಮನ್ ರೈಟರು ಹೆಗ್ಡೆಯವರು ಕೇಳಿದರೆ ಅವರಾಗ ಇಲ್ಲಿ ಇಲ್ಲ ಅಂತೆ, ನಮಗೆ ಗೊತ್ತಿಲ್ಲ ಅದು, ನಾವು ನೋಡಲಿಲ್ಲ ಅಂತೂ ಇಲ್ಲಿ ಇದ್ದಿರಲಿಲ್ಲ ಅದು ಹೆಗ್ಡೆಯವರು ಆ ಸಂದರ್ಭದಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ
ಅದೆಲ್ಲ ಗೋಪಾಲ್ ರೈಟರು ಮತ್ತು ಶಿವರಾಮ ರೈಟರು, ನಾರಾಯಣ ಕಾಮತ್ರು. ಅದು ಮಲೆಬೆಟ್ಟಿನಿಂದ ಕಲ್ಲು ತಂದು ಸುರಂಗ ಮಾಡುವಾಗ, ಕಲ್ಲು ತರುವಾಗ ಅಲ್ಲಿ ಕಲ್ಲು ಬಿದ್ದು ಕಾಲಿಗೆ ಏಟಾಯಿತು ಅಂತ ಸ್ಟೇಟ್ಮೆಂಟ್ ಕೊಟ್ಟರು.
ಅವು ಡಾಕ್ಟ್ರ್ ಎನ್ನಡ ಪಾತೆರ್ದೇರ ನಾಗ್ಲೇಗ್ ಆಪರೇಷನ್ ಆನಾಗ ಡಾಕ್ಟ್ರ್ ಬತ್ತು ಬೆರಿಕಿಂಚ ತಟ್ಟದ ಬಂಡೀರು ದನಿಕ್ಲು ಫೋನ್ ಮಲ್ತೀರು ಬೆನ್ನ ಬೇಲೆದಾಗ ಕಾರ್ ಕಟ್ಟದನಿಗೆ I ನಡತ್ತು ಬರೋಡು ಮದ್ದು ಕೊಡ್ಲಿ ಹುಷಾರಾದ ಬರೋಡು ಡಾಕ್ಟ್ರ್ ಪಾತೇರ್ ನಾವು ದನಿಕ್ಲು ಪಾತೇರ್ ನೇನು ಕೇಂದೇನು ಮೊಬೈಲ್ ಡಾಕ್ಟ್ರ್
ಹ್ಞೂ ಹ್ಞೂ
ಈ ಥರ ಮಾತಾಡಿದ್ರಲ್ಲ,
ಕೊಡ್ತೀರಿ.
ಹಾಂ
ಅಷ್ಟು ಆಯಿತು ನೋಡಿ.
ಅಪ್ಪಗ ಡಾಕ್ಟ್ರ್ ಬಂಡೀರು ಕಟ್ಟಾಂಡವು ಆಪುಜಿ.
ಹಾಂ ಹಾಂ
ಸ್ವಲ್ಪ ನಿಲ್ಲು. ಇಷ್ಟೆಲ್ಲ ಆದಮೇಲೆ ಹದಿನಾರು ದಿನ ಇಲ್ಲಿ ಕ್ಲಿನಿಕ್ ಕ್ಲಿನಿಕ್ನಲ್ಲಿ ಇದ್ದೆ, ವಿಜಯ ಕ್ಲಿನಿಕ್ನಲ್ಲಿ.
ಹ್ಞೂ ಹಾಂ
ವಾಸಿ ಆಯಿತು. ರಾತ್ರಿ ಅದು ಬಿಡಿ, ರಾತ್ರಿ ಆಗುವಾಗ ಡಾಕ್ಟರ್ ಬಂದರು. ಡಾಕ್ಟರ್ ಬಂದು ಈ ಅನಸ್ತೇಷಿಯಾ ಇಂಜೆಕ್ಷನ್ ಕೊಟ್ಟರು ಕೈಗೆ.
ಹಾಂ
ಆವಾಗೆಲ್ಲ ಕಾಲಿಗೆ ಕಾಲಿಗೆ ಮಾರ್ಕ್ ಮಾಡಿದ್ರು ಡಾಕ್ಟರ್. ಯಾಕೆ ಅಂತ ನನಗೆ ಗೊತ್ತಾಗಲಿಲ್ಲ ಅದು ಆವಾಗ.
ಹಾಂ
ಒಬ್ಬರು ಮೇಲಿಂದ ಮಾರ್ಕ್ ಮಾಡಿದ್ರು ಜಾಕ್ನಲ್ಲಿ, ಇಬ್ಬರು ಕೆಳಗಿಂದ ಮಾರ್ಕ್ ಮಾಡಿದ್ರು. ನೋಡ್ತಾ ಕೂತ್ಕೊಳ್ತಾ ಇದ್ದೆ, ಎದ್ದು ಕೂತ್ಕೊಳ್ತಿದ್ದೆ ನಾನು ಆವಾಗ ಇಷ್ಟಿದ್ದಾದರೂ ಕೂಡ.
ಹ್ಞೂ ಹಾಂ
ಒಬ್ಬ ಡಾಕ್ಟ್ರು ಗರಗಸ ತಗೊಂಡು ಬಂದರು, ಇನ್ನೊಬ್ಬರು ಮತ್ತೊಂದು ಗರಗಸ ತಗೊಂಡು ಬಂದರು. ಒಬ್ಬರಿಗೆ ದೂಡಿದರು, ಇನ್ನೊಬ್ಬರಿಗೆ ಎಳೆದರು. ಕಾಲು ಅಷ್ಟು ಅಷ್ಟರವರೆಗೆ ಗೊತ್ತುಂಟು ಅವನಿಗೆ.
ಹಾಂ ಚೆನ್ನಾಗಿದ್ದ ಕಾಲು.
ಅಲ್ಲ, ಈ ಕಾಲು ಹಾಂ ಹಾಂ ಚೆನ್ನಾಗಿದ್ದಾಗ ಏನು ನನಗೆ ಇವತ್ತಿನವರೆಗೂ ಏನೊಂದು ರೋಗ ಇಲ್ಲ.
ಅದೇ ಅದು ಚೆನ್ನಾಗಿದ್ದ ಕಾಲ ಇದು. ಹಾಂ ವಿಜಯ ಕ್ಲಿನಿಕ್, ಮಂಗಳೂರು ವಿಜಯ ಕ್ಲಿನಿಕಲ್ಲಿ ಆಗಿರೋ ಸರ್ಜರಿ.
ಇಂಡಿಯಾ ಕ್ಲಿನಿಕ್ ಅವರೀಗ ತೀರೋಗಿ ಸತ್ತಿದ್ದು ಹೋಗೀಗ ಡಾಕ್ಟ್ರು ಸತ್ತಿದ್ದಾರೆ ಅವರು, ಇಲ್ಲಂತೆ ಗೊತ್ತಿಲ್ಲ.
ಹ್ಞೂ ಡಾಕ್ ಡಾಕ್ ಸತ್ತಿದಾರಾ? ಅವ್ರ ಹೆಸರು ಗೊತ್ತಾ? ಹಾಂ ಸರಿ ಬಿಡಿ.
D D M Ballal,
ನೋಡಿ ಕ್ಲಿಯರ್ ಆಗಿ
D M T D M Ballal
D M Ballal ಡಾಕ್ಟ್ರಿಗೆ ಇದಕ್ಕೆ ಹೆಗ್ಡೆಯವರಿಗೆ ಸಂಬಂಧ ಅವರು,
ಹೌದಾ?
ಕೇಳಿ.
ಮಾವಾಗಬೇಕಂತೆ.
ಹಾಂ ಹ್ಞೂ
ಇಷ್ಟ ಆಯ್ತಲ್ಲ, ಇಷ್ಟ ಆಗಿ ನಾನು ಚುಟುಕಾಗಿ ಹೇಳ್ತೇನೆ ಸ್ವಲ್ಪ, ನೀವು ನೀವು ಅರ್ಥ ಮಾಡ್ಕೊಳ್ಳಿ.
ಹಾಂ ಪರವಾಗಿಲ್ಲ, ಚುಟುಕಲ್ಲಿ ನಿಧಾನ ಕೇಳಿ, ಏನು ತೊಂದರೆ ಇಲ್ಲ.
ಅದು ಇಷ್ಟೆಲ್ಲ ಆಯ್ತಲ್ಲ, ಹದಿನಾರನೇ ದಿನ ಹದಿನೆಂಟು ಸಾವಿರ ರೂಪಾಯಿ ಬಿಲ್ಲು ಆವಾಗ.
ಹ್ಞೂ ಹಾಂ
ಇವಾಗ ಎಷ್ಟಾಗ್ತದೆ ಗೊತ್ತಿಲ್ಲ, ಅದು ಸರಿ ನನ್ನ ನೆನಪಿದೆ.
ಹ್ಞೂ
ಅದು dharmasthala ಹೆಗ್ಡೆಯವರ ಪರವಾಗಿ ಅಲ್ಲಿಗೆ ಸಂದಾಯ ಆಗಿದೆ, ಅದು ಕರೆಕ್ಟ್ ಗೊತ್ತುಂಟು.
ಹಾಂ ಹಾಂ
ಅಲ್ಲಿಂದ ನನ್ನ ಶಿವರಾಮನಾಯ್ಕ ಕರ್ಕೊಂಡು ಬಂದರು ಇಲ್ಲಿ.
ಹಾಂ
ಕರ್ಕೊಂಡು ಬಂದಾದಮೇಲೆ ಕೆಲಸಕ್ಕೆ ಹೋಗ್ಲಿಕ್ಕಿದ್ದೀವಲ್ಲ, ಇವಳಿಗೆ ಎರಡು ಮೂರು ತಿಂಗಳಲ್ಲಿ ಕೆಲಸನೇ ಕೊಡಲಿಲ್ಲ.
ಹಾಂ ಹಾಂ
ಆವಾಗ ಈ ನಾರಾಯಣ ಕಾಮತ್ರು ಹೇಳಿದಾಗೆ ಎಲ್ಲ ನಡೀತಿತ್ತು ಇಲ್ಲಿ, ಬೇರೆ ಯಾರು ಮಾತನಾಡುವಾಗಿಲ್ಲ.
ಹಾಂ ಹ್ಞೂ ಹ್ಞೂ
ನಾರಾಯಣ ಕಾಮತ್ರು ಹೇಳಿದ್ರೆ ಮುಗಿದಲ್ಲಿಗೆ, ಇವರು ಸಮೇತ.
ಹ್ಞೂ
ಅಲ್ಲಿಂದ ನೋಡಿ ಇಲ್ಲಿವರೆಗೆ ಬಂದಿದ್ದೆ ನಾನು. ಆಮೇಲೆ ಇವರ ಹತ್ರ ಇವಳೇ ಹೋಗಿದ್ದು ನನ್ನ ಪರವಾಗಿ ಮಾತಾಡಲಿಕ್ಕೆ. ನಾನು
ಅಲ್ಲ, ಆವಾಗ ನಾ ಕಟ್ ಮಾಡುವ ನೀವು ಕೇಳಿಲ್ಲ, ಏಕ ಕಟ್ ಮಾಡ್ರು ಅಂತ ಕೇಳಿಲ್ವ?
ನನಗೆ ಆವಾಗ ಅಷ್ಟು ಗೊತ್ತಾಗಲಿಲ್ಲ. ಇವರು ಕಟ್
ಅದು ಆ ನಂತರನೂ ಕೇಳಿಲ್ವಾ ಏನಕ್ಕೆ ಅಂತ?
ಆನಂತರ ಹೋಗಿದ್ದೇವಲ್ಲ
ಯಾರು ಕೇಳೋದು?
ಹಾಂ
ನಾವು
ಈಗ ನಮ್ಮನ್ನು ಕೇಳಿದ್ರೆ ಇವರೇ ಅಲ್ವಾ, ಅಲ್ಲಿ ಇಲ್ಲಿ ಮಂಗಳೂರು, ಇಲ್ಲಿ ಅಲ್ಲಿ ಎಲ್ಲಿ ಅವರೇ ಅಲ್ವಾ ಇರೋದು,
ಮಾತಾಡಲಿಲ್ಲ. ಹೌದು, ಎಲ್ಲ ಅವರದ್ದೇನೆ.
ದನಿಯವರಲ್ಲಿ ಹೋಗಿ ಕೇಳಿದೆ ನಾನು.
ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಇವರನ್ನು ಮನೆಗೆ ತಂದಾಕಿ ನಾನು ಹೋದೆ.
ಹಾಂ ಹಾಂ
ಹೋದ ದನಿಯವರಲ್ಲಿ ಕೇಳಿದೆ, ಒಂದು ಮರ ಕಡಿದ್ರೆ ಚಿಗುರು ಬರ್ತಿತ್ತು, ಜೀವಾದಿ ಶಿಕ್ಷೆ ಆಯಿತು ನನಗೆ, ಏನು ಅಂತ ಕೇಳಿದೆ.
ಹಾಂ ಹಾಂ ಹಾಂ
ಅದಕ್ಕೆ ನಾನು ಈಗಲೇ ಹೋಗಿ ಕಾಮ ಕಾಮತನಲ್ಲಿ ಕೇಳು ಅಂತ ಹೇಳಿದರು ಹೆಗ್ಡೆಯವರು.
ಹ್ಞೂ ಯಾರು ಹೇಳೋದು? ಹಾಂ ಹಾಂ ಹಾಂ
ನಾನು ಮಾಡಿದ್ದಲ್ಲ ಅದು ಹ್ಞೂ ಅಂತ ಹೇಳಿದರು.
ಹಾಂ
ಅದಕ್ಕೆ ನಾನು ಹೇಳಿದೆ, ನಾವಿಬ್ಬರೂ ಸ್ವಾಮಿ ಕೆಲಸದವ್ರಿ, ನಿಮ್ಮ ಕೆಲಸದವ್ರಿ, ಅವ್ರು ಹೇಗೆ ಮಾಡೋದು?
ಹ್ಞೂ ಹ್ಞೂ
ನೀವು ಹೇಳಿದ್ರಿಂದ ಮಾಡಬೇಕು, ಈ ಸಮಾಜ ಹಾಗೆ ಹೇಳ್ತದೆ, ದನಿಯವರ ಒಪ್ಪಿಗೆ ಇಲ್ಲದೆ ಹಾಗೆ ಹೇಗೆ ಮಾಡೋದು ಅಂತ ಕೇಳ್ತಾರೆ ಅವರು.
ಹ್ಞೂ ಹಾಂ ಹಾಂ
ಅದಲ್ಲ, ಅದು ಅವನು ಎಂತ ಮಾಡಿದ್ದಾರೆ ನಿಮಗೆ ಅವತ್ತು ನನ್ನಲ್ಲಿ ಆವಾಗ ನೀವು ಹೇಳಲಿಲ್ಲ, ಅವ್ರು ಹೇಳುದು ನನ್ನಲ್ಲಿ.
ಹ್ಞೂ
ಆವಾಗ ನಮಗೆ ಒಳಗೆ ಎಲ್ಲ ಹೋಗಲಿಕ್ಕೆ ಆಗುವುದಿಲ್ಲ, ನಾವು ಸಣ್ಣ ಗೇಟಿಂದ ಒಳಗೆ ಹೋಗುವಾಗಲೇ ನಮ್ಮನ್ನು ಅಲ್ಲಿಗೆ ಬರಲಿಕ್ಕೆ ಬಿಡುವುದಿಲ್ಲ ಪಾರೆಯವರು.
ಹ್ಞೂ ತಳ್ಳಿಬಿಡೋದು.
ಕೋಲಿನಲ್ಲಿ ಹೀಗೆ ನನ್ನನ್ನು ದೂಡಿ ದೂಡಿ ಬೆಳ್ಳಿ ರಥದವರೆಗೆ ತಂದರು ಮಾತಾಡಲಿಕ್ಕೆ ಹೋಗುವಾಗ.
ಹ್ಞೂ ಹ್ಞೂ
ನಾವು ಹೇಗೆ ಹೋಗುದು? ಮತ್ತು ಸತ್ಯ ಹೇಳಿದರೆ ನಮ್ಮನ್ನು ನಮಗೆ ಎಂತ ಮಾಡ್ತಾರೆ, ಮಕ್ಕಳು ಉಂಟಲ್ಲ ನನಗೆ.
ಹ್ಞೂ
ಆದರೆ ನಾನು ಹೇಳಲಿಕ್ಕೆ ಹೋದವರನ್ನು ನನಗೆ ಮಾತಾಡಲಿಕ್ಕೆ ಬಿಡಲಿಲ್ಲ. ಮತ್ತೆ ಒಮ್ಮೆ ಮಾತಾಡುವಾಗ ಹೇಳಿದರು, ನನ್ನಲ್ಲಿ ಏನು ಹೇಳಲಿಲ್ಲ, ನೀವು ನೀವು ತೀರ್ಮಾನ ಮಾಡಿಕೊಂಡಿದ್ದೀರಲ್ಲ ಹೆಗ್ಡೆಯವರು ಹೇಳಿದರು, ನೀವು ಅವರಿಗೆ ಸತ್ಯವೇ ಗೊತ್ತಿಲ್ಲಂತೆ ಯಾರಿಗೆ, ದಣಿಯವರಿಗೆ.
ಹಾಂ ಯಾರು ಹೇಳ್ದೆ? ಗಿಡ ಹೇಳ್ದ? ಹಾಂ ಹಾಂ, ಗೊತ್ತಿಲ್ಲ ಅಂತ ಪಾಪ.
ನೋಡಿ, ಸ್ವಲ್ಪ ನಿಲ್ಲುವ.
ಹಾಸ್ಪಿಟಲ್ ಎಲ್ಲ ಫೋನ್ ಮಾಡೋದು ಯಾರು? ಹಾಂ, ಇಲ್ಲಿ ಕೊಡಿ, ಇಲ್ಲಿ ಕೇಳಿ ಹೇಳಿ. ಹಾಂ. ಹ್ಞೂ ಹ್ಞೂ
ಇದು ನನ್ನ ಪ್ರಶ್ನೆ ಅಂತ ಹೇಳಿದರೆ ಬಾಕಿ ನೀವು ಈ ಆಲೋಚನೆ ಮಾಡಿ ನೀವು ತೀರ್ಮಾನ ಮಾಡಿಕೊಳ್ಳಿ.
ಹಾಂ
ಇವರಿಗೆ ನಾರಾಯಣ ಕಾಮತ್ತರು ನಮಗೆ ಸಂಬಂಧ ಇರೋದು, ಈ ಘಟನೆಗೆ ಸಂಬಂಧ ಇರೋದು ನಾರಾಯಣ ಕಾಮತ್ತರು ಮತ್ತು ಗೋಪಾಲ್ ರೈಟು, ಶಿವರಾಮ ರೈಟು, ಹಾಂ ಅವರೆಲ್ಲ ಇದ್ದಿದ್ದರು.
ಹಾಂ. ಅವರೆಲ್ಲ ಇದ್ದಾರೆ ಜೀವಂತವಾಗಿ?
ಅಷ್ಟ ಹಾಂ
ಇವಾಗಲೂ ಇದ್ದಾರೆ ಜೀವಂತವಾಗಿ? ಇವಾಗ ಇದ್ದಾರೆ ಇದರಲ್ಲಿ ಯಾರು ಜೀವಂತ?
ಇಲ್ಲ ಇಲ್ಲ, ಶಿವರಾಮ ಇದ್ದಾನೆ,
ಈಗ ಯಾರು ಶಿವರಾಮ್ ರೈಟ್ ಇದ್ದಾರೆ ಬೆಳ್ಳಾಲ.
ಹಾಂ
ಶಿವರಾಮ ಇದ್ದಾನೆ, ಮತ್ತು ಗೋಪಾಲ್ ರೈಟು ತೀರು ಹೋಗಿದ್ದಾನೆ.
ಗೋಪಾಲ್ ರೈಟ್ ತೀರಿದ್ರು ಕಳೆದ ವರ್ಷ.
ಹಾಂ
ಇಲ್ಲೂ ನನ್ನ ಪ್ರಶ್ನೆ ಅಂತ ಹೇಳಿದರೆ ಆಮೇಲೆ ನೀವು ಬೇರೆ ಯೋಚನೆ ಮಾಡಿಕೊಳ್ಳಿ.
ಹಾಂ. ಇಲ್ಲ ಇಲ್ಲ, ಹಾಂ ಹೇಳಿ.
ಇವರು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಹ್ಞೂ
ಯಾರು? ವೀರೇಂದ್ರ ಹೆಗ್ಡೆ.
ಹ್ಞೂ.
ಆವಾಗ ನಾರಾಯಣ ಕಾಮತ್ ಇದ್ದದ್ದು ಎಲ್ಲಿ?
dharmasthala ದಲ್ಲಿ.
dharmasthala ದಲ್ಲಿ.
ಹೌದು,
ಇದಾಗುವಾಗ ಕೇಳಬಾರ್ದಿತ್ತು ಅವರಿಗೆ, ನನ್ನನ್ನು ಕರಿಬಾರ್ದಿತ್ತು ಅದಕ್ಕೆ ಮೊದಲು, ಅಲ್ವಾ?
ಹೇಳಬೇಕಿತ್ತು. ಹೌದು ಹೌದು.
ಇವಾಗೆ ಇವರಿಗೆ ಭೂಮಂಡಲದ ಭೂಮಧ್ಯ ರೇಖೆಯಿಂದ ನೂರ
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ನೋಡಿದ್ರಲ್ಲ ವಿಡಿಯೋದಲ್ಲಿ ಸತ್ಯಾಂಶ ಏನಂಬುದು ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ನಾವು ಯಾವುದೇ ಒಂದು ದೇವರ ಬಗ್ಗೆ ಮತ್ತು ಒಬ್ಬ ವ್ಯಕ್ತಿಯ ಬಗ್ಗೆ ಅವಹೇಳನ ಮಾತಾಡಿಲ್ಲ, ಮಾತನಾಡುವುದೂ ಇಲ್ಲ. ಕಾನೂನು ಕೈ ತಗೊಳ್ಳುವ ಅಧಿಕಾರ ನಮಗೆ ಬಂದಿಲ್ಲ. ನಾವು ಫಾರ್ ಸೌಜನ್ಯ ನ್ಯಾಯ ಸಿಗುವವರೆಗೂ ಇದೇ ಥರ ಹೋರಾಟ ಮಾಡೋಣ. ನಮಸ್ಕಾರ.